ಅಲ್ಲ ಕಣವ, ಪೊಲೀಸಮ್ಮ ಬಂದು ನಿಮ್ಮ ಮಾವನ್ಗನು ನಿಮ್ಮ ಮಾವನ ಕೈಯಾಗ ಸಿಕ್ಕತ್ಕ ಹೆಂಗೋ ಸಮಾಧಾನ ಆಯ್ತು ನೋಡು.
ಹೌದು ಕಣವ, ನಂಗೂ ಅದೇ ಖುಷಿ ಆಯ್ತು. ಮಾವ ಇಲ್ಲ ಹೋದ, ಬರ್ಲೇ ಇಲ್ಲ. ಇಲ್ಲೇ ನಿಂತಿರ್ರಿ, ನಾನು ಬರ್ತೀನಿ ನಿಮ್ ಜೊತೆ ತಿರ್ಗಾಡಕ ಅಂದ ಮಾವ ಬರ್ಲೇ ಇಲ್ಲ.
ಏನ್ರ ಮಕ್ಳ, ನನ್ನೇ ಯೋಚನೆ ಮಾಡ್ಕೊಂಡ್ ಕುಂತೀರೇನ? ನಾನ್ ನಿಮ್ಮ ಮಾವ ಬಂದೀನಿ ನೋಡಪ್ಪ. ಕಲ್ಪು, ಕಲ್ಪನಾ.
ನೀನ್ ನಮ್ಮ ಮನ್ಯಾಗ ಬಂದ್ಮ್ಯಾಗ ಏನೋ ಒಂಥರ ಸಮಾಧಾನ ಕಣ. ನನ್ನ ಮಗಳು ಬೇಗ ಹುಷಾರಾದ್ಲು ನೋಡು, ಒಂಥರ ಚಂದ. ನೋಡು ಈಗ ನನ್ನ ಮಗಳು ಎಷ್ಟು ಚಂದವಳ ಈಗ. ಅಯ್ಯೋ ರುದ್ರಿ ರುದ್ರಿ, ಇಲ್ಲಿದ್ದೇನೆ. ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಕಣೆ, ಅದಕ್ಕೆ ಅಲ್ಲಿಂದ ಸುಸ್ತಾಗಿ ಓಡ್ ಬಂದೆ ನೋಡು. ಊರಲ್ಲಿರೋರ್ಗೆಲ್ಲ ತಿಳಿಸುಮ ಅಂತೇಳಿ.
ಓ ಸುಜಾತಕ್ಕ, ನೀನೇನು ಇಲ್ಲಿಗೆ ಬಂದೆ? ನಮ್ಮ ಅವ್ವನ್ ಕೇಳ್ತಿದ್ದೆ ಹಿಂಗ ರುದ್ರಿ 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 ಅನ್ಕೊಂಡು. ಏನಾಯ್ತಕ್ಕ?
ಅದೇನಂದ್ರೆ ಊರ್ ಗೌಡನ ಮಗ ಇಲ್ಲ, ಅವ್ನು ಗಂಗಾಧರ. ಅವನು ನೇಹ ಅಲ್ಲಿ ಇದ್ರ ಮನೆಯಕ್ಕ ದನ ಎಮ್ಮೆ ಮತ್ತೆ ಆಕಳ ಎಲ್ಲ ಮೇಯ್ಸಕ್ಕೆ ಹೋಗ್ತಾಳಲ್ಲ, ಇದೆಲ್ಲ ಇದಾವಲ್ಲ ಸುಂದರವು ಊರವ್ರವು ಅಂದ್ಬಿಟ್ಬಿಟ್ಟವ್ರಲ್ಲ, ಅವನ ಮೇಯ್ಸಕ್ಕೆ ಹೋಗ್ತಿದ್ಲ. ಅಲ್ಲಿ ಒಳಕ ನೇಹ ಹೋದ್ಲು. ನೇಹುನಿಂದೆ ಗೌಡನ ಮಗ ಅವನು ಗಂಗಾಧರ ಹೋದ ಕಡೆ. ಅಯ್ಯೋ, ಏನು ಹೇಳ್ತಿದ್ದಿ ಸುಜಾತಿ ನೀನು? ನನ್ನ ಮಗ ಅಂತ ಕೆಲಸ ಮಾಡ್ತಾವನೆ, ಆ ನೇಹುನ ಗಂಡ್ಸತ್ತಿರೋಲ್ಲ, ಆಕಿನ ಇಟ್ಕೊಂಡವನೇ. ನೀನೇನೇ ಹೇಳಕತ್ತಿರೋದು ಇದ್ದ ಇಟ ಏನೇ? ಅಯ್ಯೋ ನನ್ನ ಮಗನೇ, ಇಂಥ ಕೆಲಸ ಮಾಡ್ತಿದ್ಯೇನೋ? ಆಯ್ತ್ರಮ್ಮ ನೀನಾ? ಚಿನ್ನಮ್ಮ ನೀವಾ? ಹಿಂದೆ ಯಾವಾಗ ಬಂದ್ರಿ? ನಾನು ಯಾರೋ ಅನ್ಕೊಂಬಿಟ್ನಲ್ಲ. ಹ್ಞೂ ಕಣ್ಣಕ್ಕ, ನೀನು ಆಗ ನೀ ಅಲ್ಲಿ ಅಲ್ಕಟ್ ಕೆಲಸ ಮಾಡಕತ್ತಾನ, ಹೋಗಿ ನೇಹುನ್ ಜೊತೆ ಚಕ್ಕಂದಾಡಕತ್ತಾನ ಕಣಕ. ನಾನು ನನ್ನ ಕಣ್ಣಾರ ನೋಡಿನಿ. ಅವಳು ಭಾಳ ಒಳಕ್ ಹೋದ್ಲಾ. ಅವಳು ಒಳಕ್ ಹೋದ ತಕ್ಷಣ ಇವನು ಒಳಕ್ ಹೋಗಿ ಚಿಲ್ಕನೆ ಹಾಕೊಂಬಿಟ್ಟ ಕಣಕ. ಬರ್ರಿ, ಬೇಕಾದ್ರೆ ತೋರಿಸ್ತೀನಿ, ಇನ್ನ ಅಲ್ಲೇ ಇರ್ತಾರ.
ಅನೇಹಕ್ಕ ಬಲ್ ಒಳ್ಳೆಯವಳಲ್ಲ. ನಮ್ಮನೆ ಹಾಕಿದಾಗ ನನ್ ಗಂಡ ಮ್ಯಾಗ ಕಣ್ಣಾಕೊಳ್ಳು ರಾಕಸನ್ನಾಗ ತಮ್ಮ ಅನ್ನೋದು ಕಂಡಂಗ. ಆಕೆ ನೋಡಕ್ ಮಳ್ಳಿ ಹಂಗವಳೆ. ಅವಳು ಇಂತವಳೆ ಕಣ ಗಾಯತ್ರಮ್ಮ. ನಿನ್ ಸೊಸೆ ನೋಡು, ಅಳ್ಕಂತ ಕುಂತವಳೆ ಪಾಪ. ಗಂಡನ್ ಪ್ರೀತಿ ಇಲ್ದಂಗ ಮಾವನ್ನೇ ಮದುವೆ ಆದ್ಲು ನೋಡು, ಹೆಂಗಳ್ತೈತ ಹೆಣ್ಮಗ.
ಲೇ ಲೇ, ನೀನೇನೆ ಹಿಂಗೆ ಹೇಳ್ತಿ? ಅದೇನೋ ಕಣ್ಣಾರ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕು ಅಂತ ಮತ್ತೆ 100 ಸಾರಿ ಹೇಳ್ತಿರ್ತಾಳ ಕಣೆ. ನಾನು ಇರು ಯಾಕೆ ಹೋದ್ರು ಬಿಟ್ರು ಅಂದ್ಬಿಟ್ಟು ಊರವ್ರನ್ನೆಲ್ಲ ಕರ್ಕೊಂಬ ಅಂದ್ರೆ ನೀನೇನೆ ನಿನ್ ಗಂಡ ಮೇಲೆ ಕಣ್ಣಾಕಿದ್ಲು ಬಿಟ್ಟಿದ್ಲು ಅಂತಿ. ಯಾರು ತಣ್ಣ ತಮ್ಮದಿರ ಮೇಲೆ ಕಣ್ಣಾಕ್ತಾರೇನ? ಏ, ಇಂಥ ಬುದ್ಧಿ ಕಲಿಬೇಡ್ವೆ.
ಅದೇನೋ ಗುಳಿಗೆ ಸಿದ್ಧ ಅನ್ಬಿಟ್ಟು ಒಳಗೆ ಮೇದ ಅಂತಿದ್ರಂತೆ. ಗುಳಿಗೆ ಸಿದ್ಧಾನ ತಿನ್ನಲ್ಲ ತಿನ್ನಲ್ಲ ಅನ್ಬಿಟ್ಟು ಒಳಗೆ ಒಂದೊಂದು ಬಕೆಟನ ತಿಂತಿದ್ದಂತೆ. ಹಂಗಾಯ್ತು. ಆಕಿ ಮಾಡ್ತಿರೋದ್ನೇ ಹೇಳ್ತಿರೋದು. ಆಕಿ ಬಳ್ ಒಳ್ಳೆಯವಳಲ್ಲ, ಬೇಕಾದ್ರೆ ಬರ್ರಿ ತೋರಿಸ್ತೀನಿ ಹೆಂಗ ಎಂತ ನಾಟಕ ಮಾಡ್ತಾಳೆ ಅಂತೇಳಿ. ಲೇ ಚಿನ್ನಮ್ಮ, ನಿನ್ ಗಂಡನೇನೋ ಅನ್ಕೊಂಡಿದ್ನಲ್ಲ, ನಿನ್ ಗಂಡನ ಬುಟ್ಟಿಗೆ ಹಾಕಬಿಟ್ಲೇನೆ ಅವಳು.
ಏ ಚಿನ್ನಮ್ಮ, ಎದು ಕಲ್ತಿ? ನನ್ನ ಮಗ ಅಂತ ತಪ್ಪು ಮಾಡ್ತಿದ್ರ ಅವ್ನು ನನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಆಕಿನ ಮಾತ್ರ ರೋಡಾಗೆ ಎಳ್ಕೊಂಬಂದು ದರ ದರ ದರನ ಎಳ್ದು ಬಿಸಾಕ್ಬಿಡ್ತೀನಿ. ಸುಮ್ಕ ಬಾ, ತಲೆಗ ಹಚ್ಕೊಳಕ್ ಹೋಗ್ಬೇಡ. ನೀನು ಯಾಕೆ ಹಿಂಗೆ ಆಡ್ತಿ? ಅಲ್ರಿ ಅತ್ತ, ನನ್ನ ಗಂಡಿಂತ ಕೆಲಸ ಮಾಡ್ತಾನಂತ ನಾ ಅನ್ಕೊಂಡ ಇದ್ದಿಲ್ರಿ. ಯಾಕ್ರಿ ಹಿಂಗ್ ಹೊಟ್ಟೆ ಉರಿಸ್ತಾನನ್ನ? ಎಲ್ಲಕ್ಕ ಇರೋದು ಸುಜಾತಕ್ಕ? ಎಲ್ಲಿ ಇರೋದು ನನ್ನ ಗಂಡ ಹೇಳಕ್ಕಯ್ಯ. ಅವನನ್ನ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಯಾಕ ಅಂತೇಳು ಸವಾಸ ಮಾಡವನೇನ? ಬಿಡಕ್ಕಿಲ್ಲ ಕನಕ, ಬಿಡಕ್ಕಿಲ್ಲ. ಅದು ಅದು ಅಲ್ಲಿ ಇವರು ಗೌಡ್ರವ್ರಿಗೆ ಅಂದ್ಬಿಟ್ಟು ಇದ್ಬಿಟ್ಟವ್ರಲ್ಲ ಆಕ್ಳ ಅವು ಇವು ಕಟ್ಟಕಕ್ಕ ಅಲ್ಲಿ ಕಣೆ. ದಿನಕ್ಕ ಇಲ್ಲ ಅಂದ್ರೆ ಒಂದು 15-20 ಲೀಟ್ರ್ ಹಾಲು ಮಾಡ್ಕಂತಲ್ಲ ಎಲ್ಲ ಆಕ್ಳದಿಂದನೂ. ಎಮ್ಮೆ, ಆಕ್ಳ, ಕುರಿಗಳು ಎಲ್ಲ ಇದಾವ ಕಣೆ. ಆ ಕುರಿದು ಮತ್ತು ಇದ್ರದ್ದು ಎಲ್ಲನೂ ಮಾರ್ಕಂತಳ, ಒಳ್ಳೆ ರೊಕ್ಕ ಮಾಡ್ಕಂತಾರೆ. ಈಗ ನೋಡಿದ್ರೆ ಹಿಂಗೆ ಮಾಡ್ತಾಳೆ. ನಡಿ ನಡಿ ನೋಡು ಮತ್ತೆ ಏನು ಎತ್ತ ಅಂತೇಳಿ.
ನಡೀರಿ, ಆಮ್ಯಾಗ ಓಡ್ಗಿಡ ಹೋಗ್ಬಿಟ್ಟಾರ, ಆಮ್ಯಾಗ ಜನಗಳು ಬರ್ತಾರ ಅನ್ಬಿಟ್ಟು. ನಡೀರಿ, ಸಿಗಾಕತ್ತಾರ. ಈಗ ಹೋದ್ರೆ ಸಿಗಾಕೊಳ್ಳೋದು. ನಡೀರಿ ನಡೀರಿ, ಓಮಂತೆ ನಡೀರಿ.
ಇನ್ನು ಊರು ಹಿರಿಯಕ್ರನ್ನೆಲ್ಲ ಕರ್ಕೊಬತ್ತೀನಿ, ಹೋಗ್ರಿ ಹೋಗ್ರಿ, ನೀವೆಲ್ಲ ಹೋಗಿರಿ, ಬರ್ತೀನಿ ನಾನು ಅಷ್ಟೊಳಗೆ. ಇನ್ನು ಯಾರ್ಯಾರು ಸಿಗ್ತಾರೆ ಎಲ್ಲರೂ ಕರ್ಕೊಬತ್ತೀನಿ, ಹೋರಿ ಹೋರಿ.
ಮೇರಾ ಸಪನ ಕಿರಾಣಿ ಕಬು ಹಾಯಕಿತ್ತ ಏ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ನೀನು ಮುಸುಡಿಗಷ್ಟ ಹಾಕ ಮುದಿ ಆತ ನೋಡಕ ಒಳ್ಳೆ ಮುದಿ ನಂಗೆ ಒಳ್ಳೆ ಗೆಬ್ರಗುಣ ಇದ್ದಂಗಿದಿ ನೀನು. ಹಾಂ, ಒಳ್ಳೆ ಏನೋ ಅಂತಾರಲ್ಲ ಮೋರಿಗೆ ಹೊರಕ ನಂಗೆ ಕಾಣ್ತಿ. ಹಾಂ, ನಿನ್ನಂತೇನು ಸೊಪ್ಪು ನೊಕ್ಕಿರಾಣಿ ಅಂತಿ ಹೊಡೆದಿನಿ ಅಂದ್ರೆ ನೋಡ. ಹಾಂ, ನನ್ನ ತಮ್ಮೇನಾರು ಕಾಣ್ಬೇಕು ನಿನ್ನ, ಅಲ್ಲಿ ಅಲ್ಲಿ ಮುರಿದು ಬಿಡ್ತಾನ, ಅಲ್ಲಾಗ ಇದು ಬಾಯಕ ಅಲ್ಲೇ ಇಲ್ಲ. ಹಾಂ, ನೋಡಿದ್ರೆ ಒಳ್ಳೆ ಬೊಚ್ಚ ಬಾಯಿ ಇದ್ದಂಗೆ ಐತಿ, ಅದ್ರಾಗ ಬೇರೆ ಹಿಂಗೆ ಆಡ್ತಾನ.
ವಜ್ರಮುನಿ ವಜ್ರಮುನಿ ನಾನು, ವಜ್ರಮುನಿ ವಜ್ರಮುನಿ.
ಅಲ್ಲಾಗ ಅದೇನೋ ಇಲ್ಲ ಬಾಯಾಗ ಅಲ್ಲಿಲ್ದಿರುವೆ ಅದೇನೋ ಬಾಯಾಗ ಇಟ್ಕೊಂಡು ಕೂತ್ಕೊಂಡು ಥೂ ನೀನು ಮುಸುಡಿಗಷ್ಟ ಹಾಕ. ಹಾಂ, ತಂಗಿ ಎದುರಿಗೆ ಏನೋ ಕಾಣಕ್ಕಿಲ್ಲ, ತಂಗಿ ಹೋದ ತಕ್ಷಣ ಹೆಣ್ಮಕ್ಳು ಕಂಡು ಹಿಂಗೆ ಆಡ್ತಿ ಅಂತ ನನ್ನ ಮಕ್ಳಿಗೆಲ್ಲ ನಿನ್ನಂತೆ ನಿನ್ನಂತೆ ಒದ್ದಿ ಸಾಯ್ತಾ ಬಿಡ್ಬೇಕು. ಥೂ, ಎಂತೆಂತರ್ಗೋ ಸಾವು ಬರ್ತಾವ ನೀನಂತ ಮುದಿ ಆತಂಗೆ ಬಂದಿಲ್ವ ಹೇಳು.
ಮೇರಾ ಸಪನ ಕಿರಾಣಿ ಕಬು ಹಾಯಗಿತ್ತು ಬುಲ್ಬುಲ್ ಹೋಗಕತ್ತಿ, ನನ್ನ ತಿರುಗ್ ನೋಡಕ್ಕಿಲ್ಲ.
ಇದಕ್ಕೆ ಸುಜಾತಿ ಮಕ ಹಿಂಗ್ ಸಪ್ಪಗ್ ಮಾಡ್ಕೊಂಡು ಹೋಯ್ತಿದಿ? ಏನೈತೆ ಅಂತದ್ದು ಮಕ ಸಪ್ಪಗ್ ಮಾಡ್ಕೊಂಡು ಹೋಗುವಂತದ್ದು? ನಾನು ನನ್ನ ಮಗಳ ಮನೆ ಕೋಮ ಒಂದೊಮ್ಮೆ ಕರ್ಕೊಬರ್ಮ ಇವತ್ತು. ಇವತ್ತು ಕರ್ಕೊಬರ್ಕ ಏನಾರು ತೀರ್ಮಾನ ಮಾಡಮ ಅನ್ಕೊಂಡು ಮಾತಾಡಕ್ ಹೋಯ್ತಾ ಇದ್ದೆ ಯಾಕ?
ನೇಹ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಕಣ್ ಲಕ್ಷ್ಮಕ್ಕ. ಬಾಯಲ್ಲಿ ಒಂಚೂರು ನೋಡುವಂತ ಅಲ್ಲಿ ಬೇಕಾರೆ. ಹ್ಞೂ, ಗೌಡ್ರದ್ದು ಅಂದ್ಬಿಟ್ಟು ಜಾಗ ಐತಲ್ಲ, ಗೌಡ್ರು ಅದವ್ರಿಗೆ ಕೊಡ್ತಾರಲ್ಲ ಆಕ್ಳ ಪಕ್ಳ ಕಟಕಕ್ಕ ಮತ್ತು ಕುರಿಗಳು ಆಡ್ಗಳು ಕಟಕಳಕ ಅಂದ್ಬಿಟ್ಟು ನಮ್ಮ ಊರಾಗ ಕೊಡಕ್ಕಿಲ್ಲ. ಆ ಜಾಗದಾಗ ಅವಳು ಅವನು ಇಬ್ರು ರೂಮ್ ಹಾಕೋದ್ರು ಕನಕ. ಅದನ್ನ ನಾನೇ ನನ್ನ ಕಣ್ಣಾರ ನೋಡಿನಿ, ಬಾ ಬೇಕಾದ್ರೆ ತೋರಿಸ್ತೀನಿ. ಊರ್ ಮಂದಿ ಎಲ್ಲ ಅಲ್ಲೇ ಹೋಗೋರೆ ಬಾರಕ್ಕಯ್ಯ.
ಏನೇ ಏನೇ ಹೇಳಕತ್ತಿ ನೀನು? ನೀನ್ ಹೇಳ್ತಿರೋ ತೀಟ ಏನೇ? ಅಯ್ಯೋ ನೇಹ ಅಂತ ಕೆಲಸ ಮಾಡ್ತಾಳೇನೆ? ಏ ಈ ವಿಚಾರ ನಂಬಕ್ಕಾಗೋಲ್ದೆ. ನಡಿಬೇಕಾದ್ರೆ ನಾನು ಬರ್ತೀನಿ ನೋಡು ಅಂತ ನಡಿ. ಇಂಥದ್ ನಾನು ನಂಬರ್ದೇ ಇಲ್ಲ ಬಿಡೆ.
ಬಾ ಲಕ್ಷ್ಮಕ್ಕಯ್ಯ, ಆಗ್ಲಿ ಇವಳು ಚಿನ್ನಮ್ಮ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟೈತೆ, ಆಗ್ಲೇ ಹೋಗವ್ರಲ್ಗ. ಹ್ಞೂ, ಬಾ ಅಂತ ತೋರಿಸ್ತೀನಿ ಬೇಕಾರೆ ಹೆಂಗೆ ಮಾಡ್ತಾವ್ರು ಏನು ಎತ್ತ ಅಂತೇಳಿ ಪಟ್ನ ಬಾ.
ಅಯ್ಯೋ ಭಗವಂತ, ನಮ್ ನೇಹ ಇಂಥ ಕೆಲಸ ಮಾಡ್ತಾಳೆ. ಏ ನನ್ ಕೈಲಂತೂ ನಂಬಕ್ಕಾಗೋಲ್ತು. ನಾನು ಹಂಗುವೆ ನನ್ ಮದ್ವೆ ಆಗಮಿ ಅಂತ ಮೊನ್ನೆ ಮಾತಾಡ್ದಾಗ ಇಲ್ಲ ಕನಕ ನನ್ನ ಮಕ್ಳು ಬಿಟ್ಟ ಆಗಕ್ಕಿಲ್ಲ ಅಂತಂದು. ಈಗ ನೋಡಿದ್ರೆ ಈ ಒಳಗಿಂದ ಒಳಗೆ ಹಿಂಗೆ ಗುಳಿಗೆ ಸೀತ ಒಳಗೆ ಮಾಡ್ದ ನಂಗೆ ಹಿಂಗ್ ಮಾಡ್ತಾವಳೇನ? ನಡಿ ನಡಿ. ಏ ನೇಹ, ನೇಹ ಬಾರೆ ಹೊರಕ. ಪಾಪ ಚಿನ್ನಮ್ಮನ ಮನೆ ಹಾಳ್ ಮಾಡಿ ಮಲಗ್ಬಿಟ್ಟಲ್ಲೇ, ಬಾರೆ ಹೊರಕ. ನಿನ್ಗೆ ಐತೆ ಮಾರಿ ಹಬ್ಬ, ಬಾ ಹೊರಕ. ನೀನು ಮಾಡ್ತಾರೆ ಒಂಚೂರು ಬಾ ಬಾ.
ನಾನು ಬಂದಿರೋ ಕೆಲಸ ಆಯ್ತು, ನಾನು ಬಂದಿರೋ ಕೆಲಸ ಆಯ್ತು. ನೋಡು ನೋಡು, ಊರ್ ಹೊರಗೆ ಎಲ್ಲ ಹೆಂಗ್ ಮಾತಾಡಕತ್ತಾರ, ಹೋಗಕತ್ತಾರ. ಬಾ, ಇಬ್ರು ಹೊರಗೆ ಹೋಗುವಂತೆ ಬಾ. ಬಾರೇ ಬಾ ನೇಹಾ, ನಿನ್ ಕತೆ ಇವತ್ತು ಮುಗ್ದೋಯ್ತು ನೋಡು. ಊರ್ ಮಂದಿ ಎಲ್ಲ ಬಂದ್ರು. ಇವಾಗ ಆಡು, ಇವಾಗ ಆಡು, ದುರಂಕಾರದಲ್ಲಿ ಆಡ್ತಿದ್ದೆ, ಇವಾಗ ಆಡೆ ಆಡೇ.
ಏ ಬೇವರ್ಸಿ, ಇಂಥ ಕೆಲಸ ಮಾಡ್ತಾರೇನೋ? ಒಂದ್ ಹೆಣ್ಣು ಹುಡುಗಿ ಬಾಳಲ್ಲಿ ಇಂತ ಆಟ ಆಡ್ತೀಯೇನೋ? ಥೂ, ಅಲ್ಕಟ್ಟನ್ ಮಗನೇ, ನಿಂಗೆ ಬರ್ಬಾರ್ದು ಬರ. ಚಪ್ಪೆ ಸುತ್ಕೊಂಡು ಹೊತ್ಕೊಂಡು ಹೋಗ. ನಿನ್ನ ಮಾತ್ರ ಭಗವಂತ ಸುಮ್ಮನೆ ಬಿಡಲ್ವೋ? ಯಾಕೋ ಇಂಥದ್ ಮಾಡ್ದೆ ನೀನು? ನಿನ್ನ ಮುಟ್ಟಿಲ್ಲ ಮಾಡಿಲ್ಲ, ಬಂದು ಒಳಕ್ ನಿಂತಿದ್ದಷ್ಟೇನೆ. ಊರ್ ಮಂದಿ ಕೆಟ್ಟಾಗ ಅರ್ಥ ಮಾಡ್ಕೊಂತಾರಲ್ಲೋ ಮನೆಯಾಳ.
ನಂಗೂ ಅದೇ ಬೇಕಾಗಿರೋದು, ನನಗೂ ಅದೇ ಬೇಕಾಗಿರೋದು. ನೀನು ವಿಲವಿಲ ಅಂತ ಒತ್ತಾಡ್ಬೇಕು. ಬಾ ಬಾ ಬಾ.
ಒಂಟಿ ಹೆಣ್ಮಕ್ಳಿಗೆ ಜೀವನದಾಗ ಯಾವತ್ತೂ ಬಾಳಿಲ್ಲ. ಗಂಡನ ಜೊತೆ ಇದ್ರೂ ಸಂಕಟ, ಗಂಡ ಸತ್ತಿ ಇನ್ನು ಒಬ್ಬಂಟಿಯಾಗಿದ್ರು ಕಷ್ಟ. ಈ ಸಮಾಜ ಹೆಂಗ್ ಮಾತಾಡುತ್ತೆ ನೋಡಿ. ಇಂಥ ನನ್ನ ಮಕ್ಳು ಇರೋದ್ರಿಂದನೇ ಊರಾಗೆ ಹೆಣ್ಮಕ್ಳು ತಲೆ ಎತ್ಕೊಂಡು ಬಾಳಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ. ಮುಟ್ಲಿಲ್ಲ ಮುರಿಲಿಲ್ಲ ಏನಿಲ್ಲ. ಆದ್ರೆ ನೋಡ್ರಿ ಎಂತ ಕೆಟ್ಟ ಅಪರಾಧ ಒರ್ಸ್ಕೋಬೇಕು. ನೋಡಿ ಹೆಂಗ್ ಮಾತಾಡ್ತಾವನೆ ಇವನು. ಯಪ್ಪ ಯಪ್ಪ ಯಪ್ಪ, ಸುಜಾತಿ ಅಕ್ಕ ಹೇಳಿದ್ದು ದಿಟ ಕಣವ್ವ. ನೋಡವ ಗಂಗಾಧರ ಒಳಗಿನ ಬರಕತ್ತಾನ. ಒಬ್ಬೊಬ್ಬೊಬ್ಬ ನೋಡ್ದಿ ಈ ನೇಹನ ಕಳ್ಳಾಟವ. ಆ ಬಾರಿ ಛತ್ರಿ ಬಿಲ್ಲಿ ಅವಳ ಕಣಕೋ, ಏನೋ ಅನ್ಕೊಂಡ್ಬಿಟ್ಟಿದೆ ಬಿಡು ಈಕಿನ.
ಅತಿಯವರ ಅತಿಯವರ, ನಿಮ್ಮ ಮಗನೇ ಕಡತ್ತಿಯವರ ಅತಿಯವರ. ಇಲ್ಲಿ ಅಯ್ಯಪ್ಪ ಭಗವಂತ, ಈತ ಇಂಥ ಕೆಲಸ ಮಾಡ್ತಾನಂತ ನಾನು ಅನ್ಕೊಂಡಾಯ್ತಿಲ್ರಿ ಅತಿಯವರ. ನೋಡ್ರಿ ನೋಡ್ರಿ ಹೆಂಗ್ ಬಂದು ನಿಂತವನ. ಓ ಅತಿಯವರ, ಓ ನನ್ನ ಜೀವನ ಹಾಳು ಮಾಡ್ಬಿಟ್ಟಲ್ಲೇ. ಬಾರೆ ಮನೆ ಆಳಿ, ಒಳಗ ಕುತ್ಕೊಂಡು ಏನೇ ಮಾಡ್ತಿದ್ದಿ? ನನ್ನ ಗಂಡ ಬೇಕಿತ್ತಾನೆ ನಿನಗೆ? ನನ್ನ ಗಂಡನ ಮಗ್ಲಕ್ ಮಲಗಿಸ್ಕೊಂಡ್ಬಿಟ್ಟಲ್ಲೇ. ಮನೆ ಆಳಿ ಬಾರೆ ಹೊರಕ ಬಾರೇ. ಇವತ್ತು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ, ಕತ್ರಿ ಸಾಕ್ಬಿಡ್ತೀನಿ ಬಾರೆ. ಯವ್ವೋ, ನಾನು ಹೊಟ್ಟೆ ಉರಿಸ್ಬಿಟ್ಲು ಕಣತೆ, ಹೊಟ್ಟೆ ಉರಿಸ್ಬಿಟ್ಲು.
ನೀವು ತಿಳ್ಕೊಂಡಿರೋ ತರ ಒಳಗೇನೂ ಆಗಿಲ್ಲ. ಇವನು ಬಂದು ಸುಮ್ಮನೆ ನಿಂತು ಬಂದಿರೋದು. ನಾನ್ ಬೇಕಾದ್ರೆ ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನ್ ಮಾಡಿಲ್ಲ ಇಂಥ ಕೆಲಸಗಳೆಲ್ಲ, ಅಲ್ಕಟ್ ಕೆಲಸ ಮಾಡಿಲ್ಲ. ನಾನು ಬೇಕಾದ್ರೆ ಯಾವ ದೇವ್ರ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ನಾನಂತೋಳಲ್ಲ ಅಲ್ಲ ಅಲ್ಲ. ಈ ಮನೆಯಾಳನ್ ಮಾತ್ರ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅಯ್ಯೋ ಬಿಡಿ ಅಮ್ಮ ಬಿಡಿ, ಎದಕ್ಕೆ ಹಿಂಗ್ ಜುಟ್ಟಿಟ್ಕೊಂಡು ಹೇಳ್ತೀರ? ನಾನಂತ ತಪ್ಪು ಮಾಡೋಳಲ್ಲ, ನಾನು ಅಂತೋಳಲ್ಲ, ಬಿಡಮ್ಮ ಬಿಡು. ಎದಕ್ಕೆ ಹಿಂಗ್ ಹಿಡಿತಿ ಗಾಯತ್ರಮ್ಮ, ಬಿಡಮ್ಮ ಬಿಡು. ನಿನ್ ಮಗ ನನ್ ಮುಟ್ಟೆ ಇಲ್ಲ, ಇಂಥದೆಲ್ಲ ಮಾತಾಡ್ಬೇಡ್ರಿ. ನೀನು ಒಂದ್ ಹೆಣ್ಣಾಗಿತ್ಕೊಂಡು ಒಳಗಿಂದ ಬಂದ ತಕ್ಷಣ ಹಿಂಗ ಅಪರಾಧ ಹೊಸ್ಬಿಟ್ರೆ ಸರಿ ಹೋಗ್ಬಿಡ್ತಾ, ಬಿಡ್ರಿ ಬಿಡ್ರಿ.
ಇನ್ನೆರಡು ಬಿಡೆ, ಇನ್ನೆರಡು ಬಿಡೆ ಗಾಯತ್ರಕ್ಕ. ಜುಟ್ಟ ಹಿಡ್ಕೊಂಡು ಗುಂಜಾಡ್ಸಿ ಸರಿ ಸರಿಯಾಗಿ ಕೊಡಿ. ಕಪ್ ಕಪಾಲ್ಕ ಲೌಡಿ ಮುಂಡಕ. ಮಕ್ಳು ಸಾಕೊಂಡು ಹೋಗೋ ಯೋಗ್ಯತೆ ಇಲ್ಲ, ಅತ್ತೆ ಸಾಕಬೇಕಾಗುತ್ತೆ ಅಂದ್ಬಿಟ್ಟು ಬಂದು ಸುಂದರನ್ ಜೊತೆ ಚಕ್ಕಂದಾಡಿದ್ಲು. ಇವಾಗ ಇಲ್ಲಿ ಬಂದು ಚಕ್ಕಂದಾಡ್ತಾಳೆ. ಮನೆ ಆಳ್ಮುಂಡೆ, ಮನೆ ಆಳ್ಮುಂಡೆ, ಇವಳನ್ನ ನ್ಯಾಯಕ್ಕೆ ಹಾಕ್ಸಿ ಸರಿ ಸರಿಯಾಗಿ ಬಿಡಿರಿ. ಬುದ್ಧಿ ಕಲಿತಾಳೆ ಈ ಮನೆ ಆಳ್ಮುಂಡೆ.
ಏ ರುದ್ರಿಯಮ್ಮ, ನೀನು ಒಂದ್ ಹೆಣ್ಣೆತ್ತಿ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ. ನಾನು ಅವನ ಜೊತೆ ಇಲ್ಲ. ಆ ನನ್ನ ಮಗ ನನ್ನ ಮ್ಯಾಗ ಕೆಟ್ಟ ಹೆಸರು ಬರ್ಲಿ ಅಂತ ಮಾಡ್ರದು. ಅವನ ಮ್ಯಾಗ ಅವನಿಗೆ ನನ್ನ ಮ್ಯಾಗ ಕಣ್ಣಿದ್ದು. ನಾನಂತ ಮಾನ್ಗೆಟ್ಟೋಳಲ್ಲ. ಒಂದ್ ಹೆಣ್ಮಗಳು ಒಬ್ಳೇ ಇದ್ರೆ ಯಾವ ತರ ಮಾಡ್ತೀರ? ಥೂ ಮಾನ್ಗೆಟ್ಟವ. ಗಂಡಿಗೆ ದಿಕ್ಕಿಲ್ಲ ಮನೆಯಾಗ ಅನ್ಬಿಟ್ಟು ಇಂಥದ ಮಾತಾಡೋದು. ಏ ರುದ್ರಿಯಮ್ಮ, ನೀನು ಎರಡು ಕೈಯಾಗ ತಿಂತಿಲೇ ಏ ಅಂದ್ಲು ಕಟ್ಟೋಳ. ಅಲ್ಲ ಕಣೆ ನೇಹ, ಏನೇ ಇದಲ್ಲ, ಏನೇ ಆಯ್ತು? ಆ ಪಂಚಾಯತಿ ಬೇರೆ ಹಾಕಿಸ್ತೀನಿ ಅಂತವ್ರಲ್ಲೇ ಒಂದ್ ಹೆಣ್ಣು ಹುಡುಗಿ ಆಗಿತ್ಕೊಂಡು ಯಾಕೆ ಅವನ ಜೊತೆಗಿದ್ದೇಲೆ ನೇಹ? ಇಂಥದ್ ಮಾಡ್ಬೋದೇನೆ ನೀನು? ಥೂ, ನಾನು ನಿನ್ನ ಎಷ್ಟೇ ನಂಬಿದೆ, ನನ್ನ ತಂಗಿ ಇದ್ದಂಗ ನನ್ನ ತಂಗಿ ಇದ್ದಂಗ ಅಂತ ಹೇಳಿ ನಂಬಿದ್ನಲ್ಲೇ. ಲಕ್ಷ್ಮಿ ಅಕ್ಕ, ನಾನಿಂತ ತಪ್ಪು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ, ನಾನಂತ ತಪ್ಪು ಮಾಡೋಳಲ್ಲ. ಬೇಕಾರೆ ಮಾರಮ್ಮನ ಗುಡಿ ಅಕ್ಕ ಬೆಂಕಿ ಹಚ್ಚಿಸ್ತೀರಿ ಬೇಕಾರೆ. ಇಲ್ಲ ಅಂದ್ರೆ ಆಣೆ ಪ್ರಮಾಣ ಮಾಡಿಸ್ರಿ, ಕೈ ಸೇದೋಯ್ತವ, ಎತ್ತಕ್ಕಾಗಕ್ಕಿಲ್ಲ. ಬೇಕಾರೆ ನಂಬರ್ ನಂಬ್ಲಿ ಬಿಡೋರ್ ಬಿಡ್ಲಿ, ಬರ್ರಿ ಬೇಕಾರೆ ನೋಡೋಮಂತ.
ಅಲ್ಲ ಕಣೆ, ಮಾಡಿರೋದು ಕಣ್ಣಾರ ಕಾಣಿಸ್ತೈತೆ, ಮಾಡಿಲ್ಲ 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 ಅಂತೀಯಲ್ಲೇ ಮನೆ ಹಾಳು ಮುಂಡೆ. ನಿನ್ನಂತೆಯವರಿಂದನೇ ಮನೆ ಹಾಳಾಗ್ತಿರೋದು. ನಡಿ ಪಂಚಾಯತಿಗೆ ಹಾಕ್ಸಿ ಯಾವ ದೇವ್ರ ಮುಂದೆ ಆಣೆ ಇಕ್ಕಿಸ್ಬೇಕು, ಇಕ್ಸೋದು ನಮಗೆ ಗೊತ್ತೈತಿ ನಡಿ. ಪಾಪ ಅಚ್ಚಿ ನಮ್ಮ ಜೀವನ ಹಾಳು ಮಾಡ್ಬಿಟ್ಟಲೆ ತೂ ತೊಡಗಾಲಿ.
ನಾನು ಉಲ್ಗೆ ಮೇಲೆ ಆಣೆ ಕೇಳ್ತೀನಿ, ನಾನಿಂತ ಕೆಲಸ ಮಾಡೋಳಲ್ಲ, ಮಾಡೋದು ಇಲ್ಲ. ಬೇಕಾರೆ ಮಾರಮ್ಮನ ಗುಡಿ ಅಕ್ಕ ಕರ್ಕೊಂಡು ಹೋಗಿ ಆಣೆ ಇಡಿಸ್ತೀನಿ, ನಾನಂತ ಸುಮ್ಮನೆ ಬಿಡೋನಲ್ಲ. ಬೇಕಾರೆ ನಾನು ತಪ್ಪು ಮಾಡಿದ್ರೆ ನನ್ನ ಕೈ ಸೇದೋಲಿ, ಅವ್ನು ತಪ್ಪು ಮಾಡಿದ್ರೆ ಅವ್ನ ಕೈ ಸೇದೋಲಿ. ಬರ್ರಿ ಬೇಕಾರೆ ಕಲ್ ಮುಂದೆ ಇಡಿಸ್ತೀನಿ ಬೇಕಾರೆ. ಇಂಥದ್ದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನನ್ಗೆ. ನಾನು ತಪ್ಪು ಮಾಡಿದ್ರೆ ಬೇಕಾರೆ ಎದ್ರಕೊಂಡು ನಡು.
ತಪ್ಪು ಮಾಡಿದವ್ರು ಯಾರು ಒಪ್ಕೊಳಕಿಲ್ಲ ಕಣೆ. ನ್ಯಾಡಿ ನ್ಯಾಯಕ್ಕೆ ಹಾಕಿಸ್ತೀನಿ, ಆ ಸುಂದ್ರನ್ನು ಕರೆಸ್ತೀನಿ, ಎಲ್ಲಾರನ್ನೂ ಕರೆಸ್ತೀನಿ. ಸುಂದ್ರ ನಟ್ಟಿಯವರು, ನಿಮ್ಮವ್ರು, ನಿಮ್ಮ ಅತ್ತೆ ಎಲ್ಲಾರನ್ನೂ ಕರೆಸ್ತೀನಿ. ಬಾ ಮನೆ ಹಾಳು ಮುಂಡೆ. ನೀನು ಇಂಥವೆಲ್ಲ ಮಾಡ್ತೀಯೇನ? ನೀನೊಂದು ಮಾತ್ರ ಸುಮ್ಮನೆ ಬಿಡಕ್ಕೆ. ನಡಿ ನಡಿ ಆದ್ರಗಿತ್ತಿ. ಇಂಥವೆಲ್ಲ ಮಾಡು ಮಾಡು.
ಅಯ್ಯೋ ಭಗವಂತ, ಇಲ್ಲಿ ಏನಾಗೈತಿ ಏನ್ ಬಿಟ್ಟೈತಿ ಒಂದು ಗೊತ್ತಾಗಲ್ದಲ್ಲಪ್ಪ. ಈಕೆ ಮಾತ್ರ ದೇವ್ರ ಮ್ಯಾಗ ಆಣೆ ಇಟ್ಟು ಯಾವ್ದು ಸುಳ್ಳು ಹೇಳೋಳಲ್ಲ. ಇತ್ತೀಚೆಗೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ಹುಡುಗಿಯಾಗಿ ಹೋಗ್ತಿರೋಳು. ಇವಂದೇ ಏನೋ ತಪ್ಪಿರ್ಬೇಕು. ಬರ್ಲಿ ಬರ್ಲಿ, ಮಾರಮ್ಮನ ಗುಡಿ ಯಾಕ ಬರ್ಲಿ, ಆಣೆ ಪ್ರಮಾಣ ಮಾಡ್ಲಿ, ಅವಾಗಿರೋದು. ಈ ನನ್ನ ಮಗನ ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಯ್ತಾನೆ ಮನೆ ಹಾಳ. ಥು, ಒಂದ್ ಹೆಣ್ಮಗು ಜೀವನ ಹಿಂಗ ಹಾಳು ಮಾಡೋದು. ತಪ್ಪು ಮಾಡಿದ್ರೆ ಎದ್ರುಕೋಬೇಕು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಎದ್ರುಕೋಬೇಕು, ಯಾಕೆ ಎದ್ರುಕೋಬೇಕು? ನಾನು ಯಾವುದೇ ಕಾರಣಕ್ಕೂ ಎದ್ರುಕೊಳಕ್ಕಿಲ್ಲ. ನನ್ನ ಮಕ್ಳಿಗೋಸ್ಕರ ನಾನು ಬದುಕ್ತಾ ಇರೋದು. ಗಂಡೋದ್ರು ಚಿಂತೆ ಇಲ್ಲ, ನಾನು ಮತ್ತೆ ನೋಡ್ಕೋಬೇಕು, ನನ್ನ ಮಕ್ಳು ನೋಡ್ಕೋಬೇಕಂತ ಬದುಕ್ತಾ ಇರೋಳು. ಒಂದ್ ಹೆಣ್ಣು ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಅಂದ್ರೆ ನಾನು ಸಹಿಸ್ಕೊಳ್ಳೋಳಲ್ಲ. ಕಣ್ಣಾರ ಕಂಡ್ರೆ ಪ್ರಮಾಣಿಸಿ ನೋಡ್ಬೇಕು ಅಂತೇಳಿ ಊರ್ ಜನಕ್ಕೆ ತೋರ್ಸ ತೋರಿಸ್ತೀನಿ, ನಾನು ಸುಮ್ಮನೆ ಬಿಡೋಳಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.